ಮೂರು ರಸ್ತೆ ಸೇರುವ ಜಾಗದಲ್ಲಿ ಬಿದ್ದಿರುವ ನಿಂಬೆಹಣ್ಣು, ಕುಂಕುಮ, ಅರಿಶಿನದ ಮೇಲೆ ಕಾಲಿಟ್ಟರೆ ಏನಾಗುತ್ತೆ? ಮೂರು ರಸ್ತೆ ಸೇರುವ ಜಾಗದಲ್ಲಿ ಬಿದ್ದಿರುವ ನಿಂಬೆಹಣ್ಣು, ಕುಂಕುಮ, ಅರಿಶಿನದ ಮೇಲೆ ಕಾಲಿಡಬಾರದು ಅಂತ ಮನೆಯಲ್ಲಿ ದೊಡ್ಡವರು ಹೇಳೋದನ್ನ ಕೇಳಿರ್ತೇವೆ. ಮೂರು ರಸ್ತೆ ಸೇರುವ ಜಾಗದಲ್ಲಿ ಸಾಯಂಕಾಲ ನಡೆಯಬಾರದು ಅಂತ ಕೆಲವು ವಿಷಯಗಳನ್ನು ಒಂದು ವರ್ಗದ ಜನರು ಕಡ್ಡಾಯವಾಗಿ ಪಾಲಿಸುತ್ತಾರೆ. ತಪ್ಪಾಗಿ ಇವುಗಳ ಮೇಲೆ ಕಾಲಿಟ್ಟರೆ ಏನಾಗುತ್ತೆ, ಜ್ಯೋತಿಷಿಗಳು ಏನು ಹೇಳ್ತಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇವುಗಳ ಮೇಲೆ ಕಾಲಿಟ್ಟರೆ ಏನೋ ಕೆಟ್ಟದಾಗುತ್ತದೆ ಅಂತ ನಂಬುವವರು ತುಂಬ ಜನರಿದ್ದಾರೆ. ನಿಜಕ್ಕೂ ಇದಕ್ಕೆ ಯಾವುದೇ ವೈಜ್ಞಾನಿಕ ಆಧಾರ ಇಲ್ಲ. ಆದರೆ ಜ್ಯೋತಿಷ್ಯದಲ್ಲಿ ಈ ವಿಷಯಗಳಿಗೆ ತುಂಬ ಮಹತ್ವ ಇದೆ. ಜ್ಯೋತಿಷ್ಯದ ಪ್ರಕಾರ ರಸ್ತೆಯಲ್ಲಿ ಯಾವ್ಯಾವ ವಸ್ತುಗಳ ಮೇಲೆ ಕಾಲಿಡಬಾರದು ಅಂತ ಈಗ ತಿಳಿದುಕೊಳ್ಳೋಣ. ಜ್ಯೋತಿಷ್ಯದ ಪ್ರಕಾರ ಸತ್ತ ಪ್ರಾಣಿಗಳ ಮೇಲೆ ತಪ್ಪಾಗೆಯಾದರೂ ಕಾಲಿಡೋದು ಒಳ್ಳೆಯದಲ್ಲ. ಇದು ಪಾಪ ಮಾಡಿದ್ದಕ್ಕೆ ಸಮ. ಸತ್ತ ಪ್ರಾಣಿಗಳ ದೇಹದಿಂದ ಹೊರಬರುವ ನೆಗೆಟಿವ್ ಎನರ್ಜಿ ನಮ್ಮ ಮೇಲೂ ಪರಿಣಾಮ ಬೀರುತ್ತದೆ ಎಂದು ಹೇಳುತ್ತಾರೆ. ಸುಟ್ಟ ಮರ ಎರಡು ವಿಷಯಗಳ ಸಂಕೇತ. ಒಂದು, ಆ ಮರದಿಂದ ಜನರನ್ನು ದಹನ ಮಾಡಿರಬಹುದು, ಇಲ್ಲ ಆ ಮರವನ್ನು ಉಪಯೋಗಿಸಿ ಯಾವುದೋ ತಾಂತ್ರಿಕ ಪರಿಹಾರ ಮಾಡಿರಬಹುದು. ಅದಕ್ಕೆ ರಸ್ತೆಯಲ್ಲಿ ಬಿದ್ದಿರುವ ಸುಟ್ಟ ಮರದ ಮೇಲೆ ತಪ್ಪಾಗಿಯಾದರೂ ಕಾಲಿಡಬಾರದು ಅಂತ ಜ್ಯೋತಿಷಿಗಳು ಹೇಳುತ್ತಾರೆ. ಜ್ಯೋತಿಷಿಗಳ ಪ್ರಕಾರ ಒಳ್ಳೆಯದೋ ಕೆಟ್ಟದ್ದೋ ಈ ಎನರ್ಜಿ ಮೊದಲು ತಲೆಯ ಮೂಲಕನೇ ದೇಹ ಸೇರುತ್ತದೆ ಅನ್ನುತ್ತಾರೆ. ಅದಕ್ಕೆ ಈ ರೀತಿಯ ಸನ್ನಿವೇಶದಲ್ಲಿ ಒಂದು ಶಕ್ತಿ ಕೂದಲಲ್ಲೂ ಬೆಳೆಯುತ್ತದೆ ಅಂತ ನಂಬುತ್ತಾರೆ. ಹಾಗಾಗಿ ರಸ್ತೆಯಲ್ಲಿ ಬಿದ್ದಿರುವ ಕೂದಲ ಮೇಲೆ ಕಾಲಿಡಬಾರದು. ಏನೇ ಇರಲಿ, ಅನ್ನವನ್ನು ಅವಮಾನ ಮಾಡಬಾರದು. ಅನ್ನವನ್ನು ಅವಮಾನ ಮಾಡೋದು ದೇವರನ್ನು ಅವಮಾನ ಮಾಡಿದ ಹಾಗೆ. ಇದರ ಜೊತೆಗೆ ಧಾನ್ಯಗಳನ್ನು ಮಂತ್ರಕ್ಕೂ ಉಪಯೋಗಿಸುತ್ತಾರೆ. ಹಾಗಾಗಿ ರಸ್ತೆಯಲ್ಲಿ ಬಿದ್ದಿರುವ ಅನ್ನದ ಮೇಲೆ ನಡೆಯಬಾರದು. ದೊಡ್ಡವರು ಹೇಳಿದ ಹಾಗೆ ಬಳೆಗಳು, ಕುಂಕುಮ, ಅರಿಶಿನ, ಕರ್ಪೂರ, ಕಪ್ಪು ಬಟ್ಟೆಗಳು, ಹರಿದ ಚಪ್ಪಲಿಗಳು, ನಿಂಬೆಹಣ್ಣು, ಮೆಣಸಿನಕಾಯಿ, ಲವಂಗ ರಸ್ತೆಯಲ್ಲಿ ಇದ್ದರೆ ಅವುಗಳ ಮೇಲೆ ತಪ್ಪಾಗಿಯಾದರೂ ಕಾಲಿಡಬಾರದು. ಇಲ್ಲವಾದರೆ ನೆಗೆಟಿವ್ ಎನರ್ಜಿ ದೇಹವನ್ನು ಸೇರುತ್ತದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.